ಹೊಸಕೋಟೆ ನಗರದ 66/11 ಕೆವಿ ವಿದ್ಯುತ್ ವಿತರಣಾ ಕೇಂದ್ರದಲ್ಲಿ ತ್ರೈಮಾಸಿಕ ನಿರ್ವಹಣೆ ಇರುವುದರಿಂದ ಫೆಬ್ರವರಿ 15ರ ಶನಿವಾರದಂದು ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ ವಿದ್ಯುತ್ ಸರಬರಾಜಿನಲ್ಲಿ ವ್ಯತ್ಯಯ ಆಗಲಿದೆ ಎಂದು ಬೆಸ್ಕಾಂ ಎಡಬ್ಲ್ಇ ಪುಟ್ಟಸ್ವಾಮಿ ತಿಳಿಸಿದ್ದಾರೆ. ಹೊಸಕೋಟೆ ವಿದ್ಯುತ್ ವಿತರಣಾ ಕೇಂದ್ರದ ವ್ಯಾಪ್ತಿಗೆ ಒಳಪಡುವ ಹೊಸಕೋಟೆಯ ನಗರ, ಉಪ್ಪಾರಹಳ್ಳಿ, ಲಕ್ಕೊಂಡಹಳ್ಳಿ, ಆಲಪ್ಪನಹಳ್ಳಿ, ಕಲ್ಲಹಳ್ಳಿ, ವಾಬಸಂದ್ರ, ವೆಂಕಟಾಪುರ, ತಿಮ್ಮಸಂದ್ರ, ಪೆತ್ತನಹಳ್ಳಿ, ದೊಡ್ಡಗಟ್ಟಿಗನಬ್ಬೆ, ಚಿಕ್ಕಗಟ್ಟಿಗನಬ್ಬೆ, ಸರ್ಕಾರ್ ಗುಟ್ಟಹಳ್ಳಿ, ಭಕ್ತರಹಳ್ಳಿ, ಪೂಜೇನ ಅಗ್ರಹಾರ, ಕಣ್ಣೂರಹಳ್ಳಿ, ದಂಡುಪಾಳ್ಯ, ಕೊಳತೂರು, ಅಟ್ಟೂರು, ದಾಸರಹಳ್ಳಿ, ಹಲಸಹಳ್ಳಿ, ಅತ್ತಿವಟ್ಟ, ನಿಡಘಟ್ಟ, ಕಾಟಂನಲ್ಲೂರು, ಹುಸ್ಕೂರು, ಬೊಮ್ಮೇನಹಳ್ಳಿ, ಮಂಡೂರು, ಬೂದಿಗೆರೆ ಕ್ರಾಸ್ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ವಿದ್ಯುತ್ ಸರಬರಾಜಿನಲ್ಲಿ ವ್ಯತ್ಯಯ ಆಗಲಿದ್ದು, ಗ್ರಾಹಕರು ಸಹಕಾರ ನೀಡಬೇಕು ಎಂದು ಬೆಸ್ಕಾಂನ ಎಡಬ್ಲ್ಇ ಪುಟ್ಟಸ್ವಾಮಿರವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.